Hello friends, welcome to Viddu Vlogs. ಇವತ್ತಿನ ವಿಡಿಯೋ ಹುರುಳಿಕಾಳು ಹುಳಿ ಸಾಂಬಾರು ಮಾಡೋದು ಹೇಗೆ ಅಂತ. ಬೇಕಾಗಿರುವಂಥ ಪದಾರ್ಥಗಳು: ಹುರುಳಿಕಾಳು ಮುಕ್ಕಾಲು ಕಪ್ಪಷ್ಟು ತಗೊಂಡಿದ್ದೀನಿ, ನಾಟಿ ಈರುಳ್ಳಿ, ನಾಟಿ ಈರುಳ್ಳಿ ಇದ್ದಲ್ಲಿ ನಾಟಿ ಈರುಳ್ಳಿ ಹಾಕಿ, ಇಲ್ಲದಿದ್ದಲ್ಲಿ ಮಾಮೂಲಿ ಈರುಳ್ಳಿ ಹಾಕ್ಕೊಳ್ಳಿ. ನಾಟಿ ಈರುಳ್ಳಿ ನಾನು ತಗೊಂಡಿರೋ ತುಂಬಾ ಟೇಸ್ಟಾಗಿರುತ್ತೆ ಅಂತ ತಗೊಂಡಿದ್ದೀನಿ. ಈಗ ಬೆಳ್ಳುಳ್ಳಿ ಚಿಕ್ಕದಾಗಾದರೂ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ಥರ ಮಾಡ್ಕೊಳ್ಳಿ. ಕರಿಬೇವು ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ ಮೂರಿಂದ ನಾಲ್ಕು ತಗೊಂಡಿದ್ದೀನಿ, ಕೊತ್ತಂಬರಿ ಸ್ವಲ್ಪ, ಮೂರು ಚಿಕ್ಕದಾಗಿರುವಂತಹ ಟೊಮೊಟೊ ತಗೊಂಡಿದ್ದೀನಿ ನಾನು, ಒಂದು ನಿಂಬೆ ಹಣ್ಣಿನಷ್ಟು ಹುಣಸೆ ಹಣ್ಣು ನೆನೆಯಲಿಕ್ಕೆ ಬಿಡಿ, ಸ್ವಲ್ಪ ನೆನೆಸ್ಬಿಡಿ. ಮತ್ತು ಸಾಸಿವೆ ಸ್ವಲ್ಪ, ಎರಡು ಸ್ಪೂನಷ್ಟು ಸಾಂಬಾರು ಪೌಡ್ರು, ಸ್ವಲ್ಪ ಅರಶಿನ ಪೌಡ್ರು. ಈಗ ಹೇಗೆ ಮಾಡುವುದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಸ್ಟವ್ ಹಚ್ಕೊಂಡ್ಮೇಲೆ ಒಂದು ಪ್ಯಾನ್ ಇಡಿ, ಪ್ಯಾನ್ ಬಿಸಿ ಆಗೋ ತನಕ ಬಿಡಿ. ಈಗ ಆಗಲೇ ತಗೊಂಡಿದ್ವಲ್ಲ ಹುರುಳಿಕಾಳು, ಅದು ಸೇರಿಸಿ ಲೋ ಫ್ಲೇಮಲ್ಲೇ ರೋಸ್ಟ್ ಮಾಡ್ಕೊಳ್ಳಿ. ಜಾಸ್ತಿನೂ ರೋಸ್ಟ್ ಮಾಡೋಕ್ಕೆ ಹೋಗಬೇಡಿ, ಸಾಂಬಾರು ಕಹಿ ಬಂದ್ಬಿಡುತ್ತೆ. ಅದಕ್ಕೆ ಅರ್ಧಷ್ಟು ಅರ್ಧಷ್ಟು ಮಾತ್ರ ರೋಸ್ಟ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು, ಒಂದು ಸತಿ ಮಾಡಿ ನೋಡಿ. ಈಗ ರೋಸ್ಟ್ ಆಗಿದೆ, ಒಂದು ತಟ್ಟೆಗೆ ತಗೊಳ್ಳಿ. ತಗೊಂಡಿದ್ದ ನಂತರ ಅದೇ ಪ್ಯಾನ್ಗೆ ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಲಾಸ್ಟ್ವರೆಗೂ ವೀಡಿಯೋ ಸ್ಕಿಪ್ ಮಾಡದೆ ನೋಡಿ, ನಿಮಗೂ ಅರ್ಥ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಕಾದ ಮೇಲೆ ಸಾಸಿವೆಯನ್ನು ಸೇರಿಸಿ ಚಿಟಪಟ ಅನ್ ಅನ್ನುತ್ತೆ. ಆಗ ಈರುಳ್ಳಿ ಒಗ್ಗರಣೆಗೆ ಮಾತ್ರ ಚಿಕ್ಕದಾಗಿ ಹಾಕ್ಕೊಳ್ಳಿ, ಯಾಕಂದರೆ ಲಾಸ್ಟಲ್ಲಿ ನಾವು ಆ್ಯಡ್ ಮಾಡ್ಕೋಬೇಕಾಗತ್ತೆ, ಆದ್ದರಿಂದ ಸ್ವಲ್ಪ ತಗೊಂಡಿದ್ದೀನಿ. ಈಗ ಕರಿಬೇವನ್ನು ಸೇರಿಸಿ ಫ್ರೈ ಮಾಡಿ. ಫ್ರೈ ಮಾಡಿದ ನಂತರ ಹಸಿಮೆಣ್ಸಿನ್ಕಾಯಿ ಹಾಕಿ, ನಿಮಗೆ ಖಾರ ಇನ್ನೂ ಬೇಕು ಅನ್ನೋಂಗಿದ್ರೆ ಇನ್ನೂ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನನಗೆ ಸಾಕು ಅಂತೇಳ್ಬಿಟ್ಟು ನಾನು ಸ್ವಲ್ಪನೇ ತಗೊಂಡಿದ್ದೀನಿ. ಈಗ ಬೆಳ್ಳುಳ್ಳಿಯನ್ನು ಸೇರಿಸಿ ಫ್ರೈ ಮಾಡಿ. ಫ್ರೈ ಮಾಡಿ ನಂತರ ಟಮಾಟ ದೊಡ್ಡದಾಗಿದ್ರೆಗನ ಒಂದು ಮೂರು ಹಾಕ್ಕೊಳ್ಳಿ, ಚಿಕ್ಕದಾಗಿದ್ದರೆ ಒಂದು ನಾಲ್ಕು ಹಾಕಿ. ಟೊಮೊಟೊ ಹಾಕೋದ್ರಿಂದ ಹುಳಿ ಬರುತ್ತೆ. ಹುಳಿ ಬಂದರೆ ಈ ಸಾಂಬಾರಿಗೆ ಹುಳಿನೇ ತುಂಬಾ ಚೆನ್ನಾಗಿರೋದು, ಅದಕ್ಕೋಸ್ಕರ ನಾನು ಟೊಮಾಟೊ ಜಾಸ್ತಿ ತಗೊಂಡಿದ್ದೀನಿ. ಅದು ಜಾಸ್ತಿ ಬೇಯಲಿಕ್ಕೂ ಬಿಡೋಕ್ಕೆ ಹೋಗಬೇಡಿ, ಅರ್ಧ ಮಟ್ಟಿಗೆ ಮಾತ್ರ ಬೇಯಿಸಿ, ತುಂಬಾ ಚೆನ್ನಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ, ಅರಿಶಿನ ಸ್ವಲ್ಪ ಅರಿಶಿನವನ್ನು ಸೇರಿಸಿ ಮಿಕ್ಸ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ ಮುದ್ದೆಗೆ ರೈಸ್ಗೆ ಎಲ್ಲ. ನೀವು ಮಾಡಿ ನೋಡಿ.
ಈಗ ಮಿಕ್ಸ್ ಮಾಡಿದ ನಂತರ ಸ್ಮಾಶ್ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ಅದಕ್ಕೆ ಈ ಥರ ಮಾಡ್ಕೊಳ್ಳಿ. ಟೊಮಾಟೊ ನಾವು ಆ ಥರ ಪೀಸಿಗಳು ಬಿಟ್ಬಿಟ್ರೆ ಅದು ಅಷ್ಟೊಂದು ಟೇಸ್ಟಾಗೂ ಸಾಂಬಾರು ಸಿಗೋದಿಲ್ಲ. ಅದಕ್ಕೋಸ್ಕರ ಈ ಥರ ಸ್ಮ್ಯಾಶ್ ಮಾಡಿ ನಂತರ ಸಾಂಬಾರು ಪೌಡ್ರು ಎರಡು ಸ್ಪೂನಷ್ಟು ಹಾಕಿ ಮಿಕ್ಸ್ ಮಾಡಿ. ನಿಮಗೆ ಇನ್ನೂ ಸ್ವಲ್ಪ ಟೇಸ್ಟ್ ಬೇಕು ಅಂದರೆ ಚಿಕನ್ ಮಸಾಲ ಪೌಡ್ರ್ ಇರುತ್ತಲ್ವ, ಅದು ಒಂದು ಅರ್ಧ ಸ್ಪೂನಷ್ಟು ಮಾತ್ರ ಹಾಕಿ. ಬೇಡವಿದ್ದಲ್ಲಿ ಸ್ಕಿಪ್ ಮಾಡಿಬಿಡಿ, ತುಂಬಾ ಚೆನ್ನಾಗಿರುತ್ತೆ. ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಒಂದು ಸರ್ತಿ ಈ ಥರ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಈಗ ಒಂದೂವರೆ ಗ್ಲಾಸಷ್ಟು ನೀರು ಸೇರಿಸಿದ್ದೀನಿ. ಕುದೀಲಿಕ್ಕೆ ಬಿಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಕುದೀತಾ ಇದೆಯಲ್ಲ, ಹುಣಸೆ ಹಣ್ಣು ರಸ ಸೇರಿಸಿ ಒಂದು ಐದರಿಂದ ಐದು ನಿಮಿಷ ಕುದೀಲಿಕ್ಕೆ ಬಿಡಿ. ಮತ್ತು ನಂತರ ಹುರುಳಿಕಾಳು ಆಗಲೇ ಫ್ರೈ ಮಾಡ್ಕೊಂಡಿದ್ವಲ್ಲ, ಈಗ ಸೇರಿಸಿ. ನಾಟಿ ಈರುಳ್ಳಿ ಇತ್ತಲ್ಲ ಅದು ಸೇರಿಸಿ. ಸೇರಿಸಿದ ನಂತರ ಐದರಿಂದ ಹತ್ತು ನಿಮಿಷ ಪ್ಲೇಟನ್ನು ಮುಚ್ಚಿಬಿಡಿ. ಜಾಸ್ತಿ ಹೊತ್ತನ್ನು ಬೇಯಿಸೋಕೆ ಹೋಗ್ಬೇಡಿ, ಚೆನ್ನಾಗಿರಲ್ಲ. ಐದರಿಂದ ಹತ್ತು ನಿಮಿಷ ಸಾಕು. ಬೆಂದ ನಂತರ ಕೊತ್ತಂಬರಿಯನ್ನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದು ಹಾಕಿ ಗ್ಯಾಸ್ ಆಫ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ. ಈ ಥರ ನೀವು ಟ್ರೈ ಮಾಡಿ, ರುಚಿಕರನೂ ಆಗಿರುತ್ತೆ. Thank you for watching.